ಎಲ್ರಿಗೂ ನಮಸ್ತೆ. ನಾನು ನಿಮ್ಮ doctor Shanthakumar Guruji, Vedic vastu consultant ಮತ್ತು ನ್ಯೂಮರಾಲಜಿಸ್ಟ್. ಕಳೆದ ಹಲವಾರು ಸಂಚಿಕೆಗಳಲ್ಲಿ ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಮಾಡುವ ಕೆಲಸದಲ್ಲಿ ಮತ್ತು ನಮ್ಮ ಮನೆಯ ಒಂದು ದಿಕ್ಕುಗಳಲ್ಲಿ ಮಾಡುವಂತಹ ಸರಳ ಸುಲಭ ಪರಿಹಾರ ವಿಧಾನಗಳನ್ನು ನಾವು ತಿಳಿಸ್ಕೊಡ್ತಾ ಬಂದಿದ್ದೀವಿ. ಅದನ್ನ ಪಾಲನೆ ಮಾಡಿರುವಂಥವ್ರು ಹಲವಾರು ಜನ ರಿಸಲ್ಟ್ಸ್ಗಳನ್ನು ನೋಡಿ ಕಾಲ್ ಕೂಡ ಮಾಡಿ ತುಂಬಾ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ದಿನದ ಒಂದು ಸಂಚಿಕೆಯಲ್ಲಿ ನಾವು ಯಾರೆಲ್ಲ ಒಂದು ವ್ಯಾಪಾರದಲ್ಲಿ ಇದ್ದಾರೆ, ಅಂದ್ರೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಥವಾ ಜಾಬಲ್ಲಿ ಇದ್ದಾರೆ, ಅವ್ರಿಗೇನಾಗ್ತಿರುತ್ತೆ ಅಂದ್ರೆ ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಆ ಕೆಲಸದಲ್ಲಿ ಅವ್ರಿಗೆ ಏನಾಗ್ತಿದೆ ಅಂತಂದ್ರೆ ಹೆಸರು ಸಿಗ್ತಾ ಇಲ್ಲ. ಅಂದ್ರೆ ನಾವೇನಂತೀವಿ ಅಂದ್ರೆ ಪ್ರಖ್ಯಾತಿ ಅಂತ ನಾವು ಹೇಳ್ತೀವಿ. ಈಗ ಬಿಸ್ನೆಸ್ ಮಾಡ್ತಿರೋರ್ಗು ಅಷ್ಟೇ, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಆದ್ರೆ ನನ್ಗೆ ನನ್ನ ಕಂಪನಿಗಾಗ್ಲಿ ನನಗಾಗ್ಲಿ ನೇಮು ಫೇಮು ಸಿಗ್ತಾ ಇಲ್ಲ ಅನ್ನೋರ್ಗೋಸ್ಕರ ಈಗ ನಾನು ಕೊಡುವಂತ ಒಂದು ಸರಳ ಪರಿಹಾರ ಏನಪ್ಪಾ ಅಂದ್ರೆ, ನಿಮ್ಮ ಮನೆಯ ದಕ್ಷಿಣದ ದಿಕ್ಕು. ಈ ದಕ್ಷಿಣದ ದಿಕ್ಕಿನಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಒಂದು ಅಲ್ಲೇನಾದ್ರೂ ಕಿಟಕಿ ಇದ್ರೆ ಆ ಕಿಟಕಿಗೆ ನೀವು ಕೆಂಪು ಬಣ್ಣದ ಒಂದು ಅಂದ್ರೆ ರೆಡ್ ಕಲರ್ದು ಒಂದು ಕರ್ಟನ್ ಅನ್ನ ಹಾಕ್ಬೇಕು. ಮತ್ತೆ ಆ ಕರ್ಟನ್ ಯಾವುದೇ ಕಾರಣಕ್ಕೂ ಕೂಡ ತೆಳು ಇರಬಾರ್ದು, ದಪ್ಪ ಇರಬೇಕು. ಆ ಒಂದು ಕರ್ಟನ್ ಅನ್ನ ನೀವು ಹಾಕೋಬಹುದು. ಇದನ್ನ ಯಾವಾಗ ಹಾಕ್ಬೇಕು ಅಂತಂದ್ರೆ, ಆ ನೀವು ಒಂದ್ಸರಿ ಹಾಕಿದ್ಮೇಲೆ ಅದನ್ನ ತೆಗಿಯೋಂಗಿಲ್ಲ, ಮತ್ತೆ ಮತ್ತೆ ಚೇಂಜ್ ಮಾಡೋದಲ್ಲ, ಅದನ್ನ ಪರ್ಮನೆಂಟ್ ಆಗಿ ರೆಡ್ ಕಲರ್ದು ಥಿಕ್ನೆಸ್ ಇರುವಂತಹ ಕರ್ಟನ್ ಅನ್ನೇ ಹಾಕಿ ಬಿಟ್ಬಿಡೋದು. ನಮ್ಮ ಮನೆಯಲ್ಲಿ ದಕ್ಷಿಣದಲ್ಲಿ ಹತ್ರ ಕಿಟಕಿಗಳಿಲ್ಲ, ಏನ್ ಮಾಡ್ಬೇಕು ಗುರೂಜಿ ಅನ್ನೋರ್ಗೋಸ್ಕರ ಇನ್ನೊಂದೇನಪ್ಪ ಸರಳ ಪರಿಹಾರ ಅಂತಂದ್ರೆ, ರೆಡ್ ಬಲ್ಬ್ ಬರುತ್ತಲ್ಲ, ಎಲೆಕ್ಟ್ರಿಕಲ್ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿದ್ರೆ ರೆಡ್ ಬಲ್ಬ್ ಕೊಡ್ತಾರೆ. ಆ ಬಲ್ಬ್ ಅನ್ನ ತಗೊಂಡ್ಬಂದು ನೀವು ಅಲ್ಲಿ ಹೋಲ್ಡರ್ ಹಾಕ್ಬಿಟ್ಟು ಹಾಕುವಂಥದ್ದು. ಇದನ್ನ ನೀವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆ ಒಂದು ಬಲ್ಬ್ ಆನ್ ನಲ್ಲೇ ಇರಬೇಕು. ನೈಟ್ ನೀವು ಮಲಗಬೇಕಾದ್ರೂ ಕೂಡ ಎಲ್ಲ ಲೈಟ್ ಆಫ್ ನಾವು ಮಾಡಿ ಮಲ್ಕೊಂತೀವಲ್ಲ, ಅವಾಗ ಅದನ್ನ ಮಾತ್ರ ಆಫ್ ಮಾಡಂಗಿಲ್ಲ, ಅದು ಹಾಗೆ ಇರಬೇಕು. So twenty four bar seven ನಿಮ್ಗೆ ಆ ಲೈಟು ಹಾಗೆ ಬೆಳಗ್ತಾ ಇರಬೇಕು. ಅಕಸ್ಮಾತ್ ನಮ್ಗೆ ಹೋಲ್ಡರ್ ಹಾಕಕ್ಕಾಗಲ್ಲ, ಬಲ್ಬ್ ಹಾಕಕ್ಕಾಗಲ್ಲ, ಕರ್ಟನ್ ಹಾಕಕ್ಕಾಗಲ್ಲ, ಇನ್ನೇನಾದ್ರೂ ಪರಿಹಾರ ಇದ್ರೆ ಹೇಳಿ ಗುರುಜಿ ಅನ್ನೋರ್ಗೋಸ್ಕರ ಏನಪ್ಪಾ ಅಂದ್ರೆ, ಒಂದು ರೆಡ್ ಕಲರ್ದು ಒಂದು ವಾಲ್ ಪೇಂಟ್ ಅನ್ನ ಹಾಕೊಳ್ಳಿ. ಐದರ್ ನೀವು ಫೋಟೋ ಫ್ರೇಮ್ ಹಾಕ್ಬೋದು, ಅಥವಾ ಫೋಟೋ ಫ್ರೇಮ್ ಹಾಕೋದಕ್ಕೆ ಅನುಕೂಲ ಇಲ್ಲ ಅಂತಂದ್ರೆ ಈ ಪಿಕ್ಚರ್ ಅನ್ನ ನೀವು ರೆಡ್ ಕಲರ್ದು ವಾಲ್ ಪೇಪರ್ ಅನ್ನ ನೀವು ಡೌನ್ಲೋಡ್ ಮಾಡಿ ಕೂಡ ನೀವೇನ್ ಮಾಡ್ಬೋದು, ಅಲ್ಲಿ ಪೇಸ್ಟ್ ಮಾಡ್ಬೋದು. ಬಟ್ ನೀವು ರೆಡ್ ಕಲರ್ ಪೇಂಟ್ ಹಾಕ್ಬೇಕಾದ್ರೆ ಒಂದು ಕೇರ್ಫುಲ್ ಆಗಿ ಏನ್ ಮಾಡ್ಬೇಕು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಈ ಪ್ರಾಣಿಗಳು, ಪಕ್ಷಿಗಳು ಅಳ್ತಾ ಇರುವಂಥದ್ದು ಅಥವಾ ಯುದ್ಧದ ಒಂದು ಪಿಕ್ಚರ್ ಇರುವಂಥದ್ದು ಈ ತರದ್ದು ಯಾವುದನ್ನು ಕೂಡ ನಿಮ್ಗೆ ಅಲ್ಲಿ ಇರಬಾರ್ದು. ಸೊ ಅದು ಒಂದು ರೆಡ್ ಕಲರ್ ಪೇಂಟ್ ಇರಬೇಕು. ಸೊ ಈ ಒಂದು ಇದರಲ್ಲಿ ಯಾವ್ದು ಬೇಕಾದ್ರೂ ನೀವು ಪರಿಹಾರಗಳನ್ನ ನೀವು ಮಾಡ್ಕೋಬಹುದು. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ಗೆ ನೇಮು ಮತ್ತೆ ಫೇಮ್ ನಿಮ್ಗೆ ಬರುತ್ತೆ. ಈ ತರದ ಒಂದು ಸರಳ ಪರಿಹಾರಗಳನ್ನ ನಮ್ಮ ಸಂಚಿಕೆಗಳಲ್ಲಿ ನಾವು ಕೊಡ್ತಾ ಬರ್ತೀವಿ. ಇದಕ್ಕೆ ನೀವೇನ್ ಮಾಡ್ಬೇಕೀಗ, ಒಂದು, ನಾವು ಹೇಳಿದ್ದನ್ನ ನೀವು ಫಾಲೋ ಮಾಡಬೇಕು. ಎರಡನೇದು, ಯಾರೆಲ್ಲ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮ್ಗೆ ಈ ತರದ ವಿಡಿಯೋಗಳಿಂದ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ, ಅದು ನಿಮ್ಗೆ ನೋಟಿಫಿಕೇಶನ್ ಅಲ್ಲಿ ಬರ್ತಾ ಹೋಗುತ್ತೆ. ಇನ್ನು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನೀವು ಬೇರೆಯವ್ರಿಗೂ ಕೂಡ ಇದನ್ನ ನೀವು ಶೇರ್ ಮಾಡಿ, ಅವ್ರಿಗೂ ಈ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಕ್ ಹೇಳಿದ್ರೆ ನಿಮ್ಮಿಂದ ಅವ್ರಿಗೂ ಕೂಡ ಹಲವಾರು ರೀತಿಯಾದಂತಹ ಒಂದು ಪ್ರಯೋಜನಗಳನ್ನ ಅವರು ನೋಡ್ಕೋಬಹುದು. ಮುಂದಿನ ಸಂಚಿಕೆಯಲ್ಲಿ ಇನ್ನು ಕೆಲವು ಟಿಪ್ಸ್ಗಳನ್ನ ನಾನು ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ.